ಸರ್, ನನ್ಗೇನ್ ಸಮಸ್ಯೆ ಆಗಿತ್ತಂತಂದ್ರೆ, ಈಗ ಸುಮಾರು ಒಂದ್ ವರ್ಷದಿಂದ ನಾನು ಮ್ಯಾಟ್ರಸ್ ತಗೊಂಡೆ. ನನ್ನ ಕಣ್ಣಿನ ಪ್ರಾಬ್ಲಮ್ ಆಗಿತ್ರಿ ಸರ್. ಕಣ್ಣಿನ ಪ್ರಾಬ್ಲಮ್ ಆಗಿ ನನ್ಗ ಕಣ್ಣು ಬ್ಲ ಬ್ರೈನ್ ಒಳಗ ಬ್ಲಡ್ ಕ್ಲಾಟ್ ಆಗಿ ನನ್ಗ ಆ, ವ- ಕಣ್ಣು ಕಾಣ್ಲಾರ್ದಂಗ ಆಗ್ಬಿಟ್ಟಿತ್ತು ಸರ್. ಮೂವತ್ತು ವರ್ಷದಿಂದ ಒ- ಒಂದ್ ಕಣ್ಣು ಕಾಣ್ತಿದ್ದಿಲ್ಲ ಸರ್ ನನ್ಗ. ಆ ಕಣ್ಣು ಈಗ ಮ್ಯಾಟ್ರಸ್ ತಗೊಂಡಿಂದ ನನ್ ಕಣ್ ಕಾಣ್ಲಿಕತ್ತೈತಿ ಸರ್. ಈಗ ಹದಿನೈದ್ ದಿವ್ಸಲಿಂತಾನೆ ಸ್ವಲ್ಪ ಸ್ವಲ್ಪ ಕಾಣ್ ಕಾಣಕತ್ ಸರ್. ಆಮೇಲೆ ಈಗ ನನ್ಗ ಪೂರ್ತಿ ಕಾಣ್ಲಕತ್ತೈತಿ ಸರ್. ಒಂದ್ ಕಣ್ಣು ಮೂವತ್ತು ವರ್ಷದಿಂದ ಕಾಣ್ಲಕತ್ತಿದ್ದಕ್ಕ ಕಾಣ್ಲಾರ್ದಂತ ಕಣ್ಣು ಈಗ ಕಾಣ್ಲಿಕತ್ತೈತಿ ಸರ್. ಆಮೇಲೆ ಇನ್ನೊಂದ್ ಕಣ್ಣು ತಿಳಿಯಾಗಿ ಕಾಣ್ಲಕತ್ತೈತಿ ಸರ್. ಅದು ಈ ಮ್ಯಾಟ್ರಸ್ ನನ್ಗ ತುಂಬಾ ಹೆಲ್ಪ್ ಆಗಿದೆ ಸರ್. ಆಮೇಲೆ ಮತ್ತ ಇದು ತಗೊಂಡಿಂದ ನಾನ್ ಮತ್ ನನ್ ಮಗನಿಗೆ ತಗೊಂಡೆ ಸರ್. ಅವನಿಗೂ psoriasis ಪ್ರಾಬ್ಲಮ್ ಇತ್ತು. ಅವನಿಗೂ ಹುಟ್ಟಿದ ಆರು ವರ್ಷ ಇದರಿಂದ ಇದ್ದಾರೆ ಸರ್. ಅವನು ಆರು ವರ್ಷ ಇದ್ದ ಅವನಿಗೆ ಅವಾಗ್ಲಿಂತ್ರ psoriasis ಪ್ರಾಬ್ಲಮ್ ಕಾಣ್ಲಿಕತ್ತಿತ್ತು. ಆ ಈ ಮ್ಯಾಟ್ರಸ್ ತಗೊಂಡಿಂದ ಅವನಿಗೂ ಆರಾಮಾಗಿದೆ ಸರ್, ಫುಲ್ ಆರಾಮಾಗಿದೆ. ಈಗ ನಾವು ಈ ಎಲ್ಲ ಚೆನ್ನಾಗಿದೀವಿ ಸರ್. ನನ್ಗ ಈ ಮ್ಯಾಟ್ರಸ್ ಕೊಟ್ಟಂತ ನನ್ನ ಆ, ನ- ಸಿದ್ದರಾಮ್ ಗೌಳಿ ಸರ್ಗೆ, ಹನುಮಂತ್ ಗಾರ್ವಾಡ್ ಸರ್ಗೆ ಮತ್ತು ದಿನಕರ್ ಸರ್ಗೆ ತುಂಬ ಹೃದಯದ ಧನ್ಯವಾದ ಸರ್.